ಇವೆಲ್ಲ ಅವಾರ್ಡೆಡ್, ಇವೆಲ್ಲ ಅವಾರ್ಡ್ ಕಾರ್ಟೂನ್ಸ್ ಎಲ್ಲ ಚಾರ್ಜ್ ಅನ್ನೋದು ಸಬ್ಜೆಕ್ಟ್ ಇದೆ, ಕ್ಯಾಟಗರಿ.
ಹಾಂ. ಅಂದರೆ ಇದು ಹತ್ತು ವರ್ಷದ ಒಂದು ಹತ್ತು ವರ್ಷದ ಚಿತ್ರದಲ್ಲೂ ಮೊಬೈಲು ಆಗಲೂ ಚಿಂತೆ ಆಗಿತ್ತು.
ಹ್ಞೂ
ಈಗ ಹತ್ತು ವರ್ಷ ಹತ್ತು ವರ್ಷದ ಹಿಂದೆನೇ ಸಮಸ್ಯೆ ಇದೆ.
ಈಗಲೇ ಆಗಿದೆ. ಇಲ್ಲಿ ಮೊಬೈಲ್ದು ಇತ್ತು, ಮೊಬೈಲ್ ಪ್ರಾಬ್ಲಮ್ ಇತ್ತು. ಹಾಗೆ
ಆನರಬಲ್ ಮೆನ್ಷನ್ ಇಟೇಲಿಯಾ.
ಕಾರ್ಟೂನ್ಸ್ ಎಲ್ಲ ಇರುತ್ತೆ.
ಆಗಲೂ ಫೇಸ್ಬುಕ್ಕಿನ ಹಾಂ ಹಾಂ ಹಾಂ
ಫೇಸ್ಬುಕ್ ನೋಡಿ, ಆವಾಗಿದು ಎಷ್ಟು ಫೇಸ್ಬುಕ್ ಬಗ್ಗೆ ಸಾಕಷ್ಟಿದೆ. ಎಲ್ಲ ರೆಫ್ಯೂಜಿಗಳ ಬಗ್ಗೆ, ರೆಫ್ಯೂಜಿಗಳಿಗೆ ಜಾಸ್ತಿ cartoon ಬರೋದು ರೆಫ್ಯೂಜಿ.
ಹ್ಞೂ
ಈಗೆಲ್ಲ ವಾರ್ ಬಗ್ಗೆ ಜಾಸ್ತಿ ಆಗ್ಬಿಟ್ಟಿದೆ, ವಾರು, ಪೀಸ್ ಆಫ್ ವಾರ್ ಎಲ್ಲ.
ಹ್ಞೂ
ಹ್ಞೂ
ಇದು ನಮ್ಮ ಚೆಸ್ಸಿನ ಬಗ್ಗೆ.
ಚೆಸ್ಸು, ಚೆಸ್ ಬಗ್ಗೆ.
ಯುಕ್ರೇನ್ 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 ದೇಶದಲ್ಲಿ ವ್ಯಂಗ್ಯ ಚಿತ್ರಗಳು, ಅಲ್ಲಿ ಕ್ರಿಕೆಟ್ ಇದು ಚೆಸ್ ಸಹ ಭಾಳ ಜನಪ್ರಿಯ.
ಹಾಂ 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 ಯುಕ್ರೇನ್ ಭಾಳ, ಯುಕ್ರೇನು ಕಾರ್ಟೂನಿಸ್ಟ್ ತುಂಬ ಜನ ಇದ್ದಾರೆ, ಒಳ್ಳೊಳ್ಳೆ ಕಾರ್ಟೂನಿಸ್ಟ್ ಯುಕ್ರೇನಲ್ಲಿ.
ಹ್ಞೂ ಹಾಂ ಹಾಂ ಹಾಂ
Ukraine, Romania, Romania also Ukraine, Romania ಭಾಳ ಫೇಮಸ್ ಅವರೆಲ್ಲ ಕಾರ್ಟೂನಿಸ್ಟ್ ಎಲ್ಲ ಒಳ್ಳೆ.
Romania ಮುಖ್ಯವಾಗಿ. ಹಾಂ ಹಾಂ ಹ್ಞೂ
ನೋಡಿ ಇವೆಲ್ಲ ಸ್ಟ್ರಿಪ್ ಕಾರ್ಟೂನ್ಸ್ ಅಂತಲ್ಲ, ಸ್ಟೆಪ್ ಸ್ಟ್ರಿಪ್ cartoon ಮಧ್ಯೆ ಬರ್ದಿದ್ದಾರೆ, ಹಾಕಿದ್ದಾರೆ.
ಹಾಂ ಸ್ಟ್ರಿಪ್ ಕಟರ್ಸ್. ಹ್ಞೂ ಇಲ್ಲಿ ಹಕ್ಕಿ ಆ ರೀತಿದೆ ನೋಡಿದ್ದೀರ?
ಹಾಂ ಹಾಂ ಹಾಕಿದೆ ಬರ್ಡ್ ಬರ್ಡ್ ಹಾಂ ಬರ್ಡ್.
ಹಕ್ಕಿ ಇಲ್ಲಿ ಹುಟ್ಟಿಕ ಹಾರಕ ಹಾರಕೊಂಡು ಹೋಗಿ ಬಿಟ್ಟಿದೆ,
ಓ ಬೇರೆ ಇಲ್ಲಿಂದ ಐಡಿಯಾಸ್ ಎಲ್ಲ ಇರುತ್ತಲ್ಲ, ಒಳ್ಳೊಳ್ಳೆ ಎಂತೆಂಥ ಐಡಿಯಾಸ್ ಬರುತ್ತೆ ಅಂದರೆ
ಹುಟ್ಟಿಕೊಂಡು ಹೊರ ಬಿಡುಗಡೆಯನ್ನು ಅದೇನೇ ಅದೇ ಮಾಡಿದೆ. ಹಾಂ ಹಾಂ
ಎಲ್ಲದರಲ್ಲೂ ಐಡಿಯಾಸ್ ತುಂಬ ಕನ್ಸಿಡರ್ ಮಾಡ್ತಾರೆ ಕಾರ್ಟೂನ್ಸಲ್ಲಿ. cartoon ಬೆಳಗ್ಗೆ ಡ್ರಾಯಿಂಗು ಇರಬೇಕು, ಆರ್ಟಿಸ್ಟಿಕ್ ಹ್ಯಾಂಡು ಇರಬೇಕು, ಎರಡು ಇದ್ದರೆ.
ಹಾಂ ಹ್ಞೂ ನಿಮ್ಮ ಪ್ರಕಾರ ಈಗ ಅಂತಾರಾಷ್ಟ್ರೀಯ ಸ್ಪರ್ಧೆಗಳು ಕಡಿಮೆ ಆಗಿದೆ ಅಲ್ವಾ ಈಗ?
ಇಲ್ಲ, ನನ್ನ ಅಂತ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ.
ಹಾಂ ಹಾಂ ಜಾಸ್ತಿ ಆಗಿದೆ.
ಯಾಕಂದರೆ ಅಂತಾರಾಷ್ಟ್ರೀಯ ಕಾರ್ಟೂನ್ಸಲ್ಲಿ ಭಾಳ ಕಡಿಮೆ ಇತ್ತು, ಎಂಟು ಒಂಬತ್ತು ಅಷ್ಟೇ ಇದ್ದಿದ್ದು ಆ ಟೈಮಲ್ಲಿ.
ಹಾಂ ಹಾಂ ಹ್ಞೂ
ಕೊರಿಯಾಯಿಂದ ಕೊರಿಯಾಯಿಂದ ಅದು ಒಂಬತ್ತು ವರ್ಷದಲ್ಲಾಗೋದು, ಈಗ ಇಪ್ಪತ್ತಾಗತ್ತೆ ವರ್ಷದಲ್ಲಿ, ಇಪ್ಪತ್ತು cartoon ಕಂಪ್ನಿ.
ಹ್ಞೂ ಹ್ಞೂ ವರ್ಷದಲ್ಲಿ.
ಅದರಲ್ಲಿ ಬಟ್ ಏನಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಮೊದಲಿದ್ದಷ್ಟು ಕ್ವಾಲಿಟಿ ಇಲ್ಲ.
ಹ್ಞೂ ಹಾಂ
ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ, ಏನೋ ಬರೀತಾರೆ, ಅದಕ್ಕೆ ಇಂಟರ್ನಲ್ಲಿ ಈವನ್ ಜಡ್ಜ್ಮೆಂಟೂ ಅಷ್ಟು ಕ್ಲಿಯರ್ ಆಗಿರಲ್ಲ.
ಹಾಂ ಹಾಂ
ಯಾರು ಮಾಡ್ತಾರೆ ಯಾರು ನಮ್ಮನ್ನೇ ಹಾಕೋದಿಲ್ಲ, ಹಾಕೋದಿಲ್ಲ.
ನಿಮ್ಮನ್ನು ಜಡ್ಜ್ಮೆಂಟಿಗೆ ಯಾರು ಕರೆದಿಲ್ಲ?
ಶಂಕರ್ ಅವರನ್ನು ಕರೆದಿದ್ದಾರಲ್ವ? ಶಂಕರ್, ಹೇಮಂತ್ ಮಾರ್ಪೋರಿಯಾ ಅವರನ್ನೆಲ್ಲ ಕರೆದಿದ್ದಾರೆ ಅಂತ ಕಾಣ್ತದೆ ಇಂಟರ್ನ್ಯಾಷನಲ್.
ಶಂಕರ್ ಇಲ್ಲ, ಆ ಟೈಮಲ್ಲಿ ಅಷ್ಟೊಂದು ಇರಲಿಲ್ಲ.
ಹಾಂ
ಕೊರಿಯಾಗ ಹೋಗಿಲ್ಲ ಇವರು, ಒಂದ್ಸರಿ ಹೋಗಿದ್ದಾರೆ. ಪೊನ್ನಪ್ಪ ಒಂದ್ಸರಿ ಹೋಗಿದ್ದಾರೆ.
ಹಾಂ ಪನ್ನಪ್ಪ ಹೋಗಿದ್ದಾರೆ.
ಪೊನ್ನಪ್ಪ ಹೋಗಿದ್ದಾರೆ.
ಇಲ್ಲಿ ಅವರು
ಇನ್ನು ನಮ್ಗೆ ಗೊತ್ತಿರೋ ಪೈಕಿ ಪೊನ್ನಪ್ಪ ಒಂದ್ಸರಿ ಹೋಗಿದ್ದಾರೆ ಇಲ್ಲಿಂದ. ಇವರು ಹೋಗಿದ್ದಾರೆ, ಶಂಕರ್ ಪಾಮರ್ತಿ ಅಂತ ಅವರು ಹೋಗಿದ್ದಾರೆ.
ಹೌದು, ಕ್ಯಾರಿಕೇಚರಿಸ್ಟ್.
ಇನ್ನು
ಇದು ಕ್ಯಾರಿಕೇಚರ್ಸ್.
ಈ ಕ್ಯಾರಿಕೇಚರ್ ಈ ನಮ್ಮ ಇವರಿಗೆ ಗ್ರ್ಯಾಂಡ್ ಪ್ರೈಸ್ ಸಿಕ್ಕಿದೆ.
ಹಾಂ, ಇದು ಗ್ರ್ಯಾಂಡ್ ಪ್ರೈಸ್ ಸಿಕ್ಕಿದೆ ಇದಕ್ಕೆ. ಹಾಂ ಹಾಂ
ಅದೇ ಟೈಮಲ್ಲಿ ಇವ್ರ ಜೊತೆ ನಮ್ಮ ಮಾತುಕತೆಯೂ ಆಗಿದೆ.
ಹಾಂ ಹಾಂ ಹಾಂ
ಮೆಸೇಜಲ್ಲಿ, ನಮ್ಮ ವಾಟ್ಸಪ್ಪಲ್ಲಿ ಸಾಕಷ್ಟು ಮಾತುಕತೆ ಆಡಿದ್ದೀವಿ ಇವ್ರ ಜೊತೆಗೆ. ಅವರು ನನ್ನ ಬಗ್ಗೆ ಬರೆದಿದ್ದಾರೆ ಒಳ್ಳೆ ನ್ಯೂಸಲ್ಲಿ.
ಹಾಂ ಇವರು ಇವರು ಆರ್ಟಿಸ್ಟನ್ನ ಆರ್ಟಿಸ್ಟಾ?
ಕಾರ್ಟೂನಿಸ್ಟ್ ಇವರು.
ಹಾಂ ಹಾಂ ಯಾವ ದೇಶದವರು ಸರ್?
ಇವರು ಇವರು cartoon ಈ ದೇಶದವರು. ಇವರು ಬ್ರೆಜಿಲ್ನವರೇ ಬ್ರೆಜಿಲ್ನವರೇ ಬ್ರೆಜಿಲ್ನವರೇ.
ಬ್ರೆಜಿಲ್ನವರು. ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ
ಆ ಟೈಮ್ ಮಾಡಿದ್ರು.
ನೀವು ಕ್ಯಾರಿಕೇಚರಲ್ಲಿ ನಿಮ್ಗೆ ಅಷ್ಟು ಆಸಕ್ತಿ ಇಲ್ಲ?
ಬರಿತೀವಿ, ಅಷ್ಟು ತುಂಬ ಲೆವೆಲಲ್ಲಿ ಹೋಗಲ್ಲ.
ಹಾಂ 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 ಹಾಂ
ನಾರ್ಮಲ್ ಕ್ಯಾರಿಕೇಚರ್ ಓಕೆ, ಅಷ್ಟು ಮಾಡಿದ್ರು. ಅವ್ರದ್ದೆಲ್ಲ ತುಂಬ ಹೈ ಪೇಜ್ ಒಳ್ಳೆ ಕಾರ್ಟೂನ್ಸ್ ಎಲ್ಲ ವರ್ಲ್ಡ್ ಲೆವೆಲಲ್ಲಿ ಬೇರೆ ಥರ ಇರುತ್ತೆ.
ಹ್ಞೂ
ಅವರ ರಿಕ್ವೈರ್ಮೆಂಟು ಬೇರೆ ಇರುತ್ತೆ.
ಹ್ಞೂ
ನಮ್ಮದು ಆ ಥರ ಕ್ಯಾರಿಕೇಚರ್ ರಿಯಲ್ ಕ್ಯಾರಿಕೇಚರ್ ಮಾಡುತ್ತೆ. ನಮ್ಮದು ಸ್ವಲ್ಪ ಇಲಿಸ್ಟ್ರೇಷನ್ ಟೈಪ್ ಆಗಿಬಿಡುತ್ತೆ.
ಹಾಂ ಹೌದೌದು.
ಅವ್ರದ್ದು ಆ ಥರ ಇರಲ್ಲ. ನೋಡಿ ಹೀಗೆ ಇದೆ ನೋಡಿ.
ಹಾಂ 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 ಹೌದು.
ಈಗ ಎಲ್ಲಿ ನಾಳೆ ಇಲಿಸ್ಟ್ರೇಷನ್ ಕ್ಯಾರಿಕೇಚರ್ ಅಂದರೆ ನಮಗೆ ತಲೆಗೆ ಓಡೋದಿಲ್ಲ ಈ ಥರ ಈ ಮಾಡಲೇಬೇಕು ಅಂತ ಕನ್ಸಿಡರ್ ಮಾಡೋದು ಹೇಗೆ ಮಾಡ್ತಾರೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ ಎಷ್ಟು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಿ how beautiful caricatures ಅಲ್ಲ.
ಹ್ಞೂ
ಕ್ಯಾರಿಕೇಚರ್ಸು ಅನ್ಬಿಲಿಯಬಲ್. ಸಿ how caricature ನೋಡಿ, ಹೇಗೆ ಗೊತ್ತೇ ಆಗೋದಿಲ್ಲ ಹೇಗೆ ಅಂತ.
ಹಾಂ ಇದು ಹಾಂ ಇದೇನಿದು?
ಹಾಂ ಎಲ್ಲ ಕ್ಲಿಯರ್ ಆಗಿ ಆಗಿಲ್ಲ ಅದು.
ಹಾಂ
ನಮ್ಮ ಶಂಕರ್ ಪಾಮರ್ತಿ ಸಿಕ್ಕಿದೆ ಒಂದ್ಸರಿ.
ಹಾಂ ಹ್ಞೂ
ಈ ಕಡೆ ಬಿಗ್ ಅವಾರ್ಡ್
ಹ್ಞೂ
ಕ್ಯಾರಿಕೇಚರ್ ಸಿಕ್ಕಿದೆ ಅವ್ರಿಗೆ.
ಅವ್ರಿಗೆ ಎಷ್ಟು ಸಿಕ್ಕಿ ಅಮೌಂಟ್ ಸಿಕ್ಕಿರ್ಬೋದು?
ಅವರಿಗೆ ಅವ್ರು ಸಿಕ್ಕಿದಾಗ ಏಳು ಲಕ್ಷ ಏಳು ಲಕ್ಷ ಅಂದರೆ ಅದು ರುಪೀಸಲ್ಲಿ ಏಳು ಲಕ್ಷ ಬಂದು ಅಂತ ಹೇಳಿದ್ರು ಕೇಳೋದಕ್ಕೆ.
ಹ್ಞೂ ಯಾವುದ್ರಲ್ಲಿ ಅದು? ಇದು ಇದೆ ಬ್ರೆಜಿಲ್, ಬೇರೆ ಬ್ರೆಜಿಲಲ್ಲೇ ಎಲ್ಲಿ ಸರ್?
ಕ್ಯಾರಿಕೇಚರಲ್ಲಿ. ಕ್ಯಾರಿಕೇಚರ್ ಬ್ರೆಜಿಲ್ ಅಲ್ಲಲ್ಲ, ಬ್ರೆಜಿಲ್ ಬೇರೆ ಕಡೆ, ಬ್ರೆಜಿಲ್ ಅಲ್ಲ ಅದು, ಆಂಧ್ರ ಪ್ರದೇಶ.
ಹಾಂ, ಅವರು ಆಂಧ್ರ ಪ್ರದೇಶದವರು. ಅವರು ಯಾವುದೋ ಸಾಕ್ಷಿ ಪೇಪರಲ್ಲಿ ಇದ್ದಾರಾ ಅಂತವರು?
U U S ಇರಬೇಕು, ಯು ಎಸ್ ಅಲ್ಲಿ
ಸಾಕ್ಷಿ ಪೇಪರಲ್ಲಿ ಇದ್ದಾರಾ?
ಸಾಕ್ಷಿ ಬಿಡಲಿದೆ.
ಹಾಂ
ಯು ಎಸ್ ಅಲ್ಲಿ ಯು ಎಸ್ ಅಲ್ಲಿ ಟೈಮ್ ತಗೊಂತು, ಬಟ್ ಹೇಳಿದ್ರು ನನಗೆ ಹತ್ತು ಹತ್ತು ಲಕ್ಷ ಅಂತಿತ್ತು.
ಹಾಂ ಹೌದು ಸರ್. ಹ್ಞೂ ಹ್ಞೂ ಇದರಲ್ಲಿ ಇದೆಯಾ ಅವರ ಚಿತ್ರ? ಹಾಂ ಹಾಂ ಹ್ಞೂ
ಇಲ್ಲ, ಇದಿರಲಿ ಇದ್ರ ಇರ್ಬೋದು, ನೋಡ್ಬೇಕು. ಹತ್ತು ಲಕ್ಷ ಬಂತು ಒಂದು, ಅದಕ್ಕೆ ಕಟ್ ಮಾಡಿಲ್ಲ ಮಾಡಿ ಏಳು ಲಕ್ಷ ಕೈ ಸಿಕ್ತು ಒಂದು.
ಹಾಂ ಹಾಂ ಅವರು ಬಿಟ್ಟರೆ ಮತ್ತೆ ಬೇರೆಯವರು ಯಾರು ಅಂತಾರಾಷ್ಟ್ರೀಯ ಬಹುಮಾನ ಪಡೆದವರು ಹಣದಲ್ಲಿ?
ಹಣದಲ್ಲಿ ನನಗೆ ಗೊತ್ತು, ಕೇರಳದವರು ಬರಬೇಕು, ನನಗೆ ಗೊತ್ತಿಲ್ಲ. ಬಟ್ ಇನ್ಯಾರು ಗೊತ್ತಿಲ್ಲ.
ಶಿಯೋ ಶಿಯೋ ಹಾಂ.
ಈ ನನಗೇನೆ ಅದು ಚೈನಾಯಿಂದ ಐದು ಸಾರಿ ಬಂದಿದೆ ನನಗೆ.
ಹಾಂ, ಆಗ ಎಷ್ಟು ನಿಮ್ಗೆ ಒಟ್ಟು ಅಂತಾರಾಷ್ಟ್ರೀಯ ಹಣ?
ಒಂದು ಈ ಸಾರಿ ರೀಸೆಂಟಾಗಿ ನಂಗೆ ಬಂದಿದ್ದು ಅಂದರೆ ಇದೆಲ್ಲ ಇದೆ, ಸರ್ಬಿಯಾದಲ್ಲ ಆಯಿತು ಕಾಂಪಿಟೇಷನ್.
ಹ್ಞೂ. ಹಾಂ ಹಾಂ.
ಸರ್ಬಿಯಾದಲ್ಲಿ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಬಂತು, ಹದಿನಾಲ್ಕು ಬಂತದು.
ಹ್ಞೂ. ಹದಿನಾಲ್ಕು ಸಾವಿರ ರೂಪಾಯಿ.
ಈಗ ಚೈನಾದಲ್ಲಿ ಇನ್ನೂ ಬರ್ಬೇಕು, ಬಂದಿಲ್ಲ, ಹಣ ಬಂದಿಲ್ಲ.
ಬಂದು ಅದು ಎಷ್ಟು ಬರಬೇಕದು?
ಅದು ಒಂದು ಇಪ್ಪತ್ತೆರಡು ಬರಬೇಕು, ಇಪ್ಪತ್ತೆರಡು ಸಾವಿರ ಬರಬೇಕು.
ಹಾಂ.
ರೆಡಿ ಆಗಿದೆ.
ಹಾಂ.
ಬರ್ ಪುಸ್ತಕನೂ ಬರಬೇಕು, ಸರ್ಟಿಫಿಕೇಟ್ ಬರಬೇಕು.
ಹಾಂ.
ಅದು ಅದು ಕಾಯ್ಕೊಂಡಿರೋದು ಆಗಿದೆ. ಒಂದು ಹೆಚ್ಚು ಕಡಿಮೆ ಒಟ್ಟು ಹಣ ಒಂದು ಮುಕ್ಕಾಲು ಲಕ್ಷ ತನಕ ಬಂದಿದೆ.
ಹಾಂ, ಬಂದಿದೆ.
ಸೊ ಒಟ್ಟಿನಲ್ಲಿ ನಮ್ದು ಯಾವೆಲ್ಲ ಹವ್ಯಾಸ ವ್ಯಂಗ್ಯಚಿತ್ರಕಾರ ಅಲ್ವಾ, ಪ್ರೊಫೆಷನಲ್ ಅಲ್ವಲ್ಲ.
ಹೌದೌದು. ಹೌದು.
ನಮಗೆ ಹೇಗೋ ಮಾಡಿ ನಮ್ಮ ಮನಸ್ಸಿಗೆ ಮಾಡಿದ್ದೀವಿ.
ನೀವು ಇದರಲ್ಲಿ ಸಾಧಾರಣ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಿ?
ಹಾಂ
ಅಂದರೆ ನೀವು ಇಂಥ ಬ ಪೋಸ್ಟಲ್ಲಿ ಕಳಿಸೋದು ಇದರಲ್ಲೆಲ್ಲ ಅದಕ್ಕೆ ಎಷ್ಟು ಖರ್ಚಾಗಿರ್ಬೋದು?
ಹಾಂ ಆಗಿರ್ಬೋದು.